ಹಲೋ ಎವ್ರಿವಾನ್, ಎಲ್ರಿಗೂ ನಮಸ್ಕಾರ. Welcome back to ammana kai ruchi. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಟೇಸ್ಟಿಯಾಗಿ ಅಡುಗೆ ಬರಬೇಕಂದ್ರೆ garam masala powder ತುಂಬಾ ಇಂಪಾರ್ಟೆಂಟು. ಸೊ ಈ ವಿಡಿಯೋದಲ್ಲಿ ಹೇಗೆ garam masala powder ಮಾಡೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಈ garam masala powder ಮಾಡೋದಕ್ಕೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಧನಿಯಾನ ತೊಗೊಂಡಿದ್ದೀನಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ಕಾಳುಮೆಣಸು, ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಮೂವತ್ತು ಕಾಳಷ್ಟು ಏಲಕ್ಕಿ, ಒಂದು ಇಪ್ಪತ್ತೈದರಿಂದ ಮೂವತ್ತು ಮರಾಠಿ ಮೊಗ್ಗು ಅಂತ ಹೇಳ್ತಿ ಕರಿತೀವಿ, ಮತ್ತು ಒಂದು ಹತ್ತರಿಂದ ಹನ್ನೆರಡು ಸ್ಟಾರ್ ಹೂವು, ಮೂರು ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಸ್ವಲ್ಪ ಪಲಾವ್ ಎಲೆ, ಅದ್ರ ಜೊತೆಗೆ ಒಂದು ಏಳರಿಂದ ಎಂಟು ಒಣಮೆಣಸಿನ್ಕಾಯಿ, ಒಂದು ಟೇಬಲ್ ಸ್ಪೂನ್ಗಿಂತ ಒಂದೂವರೆ ಟೇಬಲ್ ಸ್ಪೂನಷ್ಟು ಲವಂಗ, ಮತ್ತು ಒಂದೂವರೆ ಟೇಬಲ್ ಸ್ಪೂನಷ್ಟು ಸೋಂಪು, ಮತ್ತು ಒಂದು ಐದು ನಾಲ್ಕರಿಂದ ಐದು ಪತ್ರೆ, ಮತ್ತು ಇದರೊಳಗಡೆಗೆ ನಾವು ಒಂದು ಸ್ವಲ್ಪ ಅರ್ಶಿನದ ಕೊಂಬನ್ನ ಹಾಕ್ಕೊತಾ ಇದ್ದೀವಿ. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸು ತುಂಬಾ ಇಂಪಾರ್ಟೆಂಟು. ಸೊ ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ನಾವು ಒಂದು ಸಲ ಹಾಕ್ಕೊಂಡು ಒಂದು ಸಲ ನಾವು garam masala ಪೌಡರ್ನ ಮಾಡಿಟ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಒಂದು ಮಂತ್ವರೆಗೂ ಬರುತ್ತೆ. ಸ್ವಲ್ಪ ಚೆನ್ನಾಗೆಲ್ಲ ಫ್ರೈ ಆದಮೇಲೆ ಕಸೂರಿ ಮೇಥಿನ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಕೆಲವರು ಕಲ್ಲು ಕೂಡ ಹಾಕ್ತಾರೆ, ಶಾಜಿ ಶಾಹಿ ಜೀರಾ ಕೂಡ ಹಾಕ್ತಾರೆ. ನಾನು ಅದು ಎರಡನ್ನೂ ಆ್ಯಡ್ ಮಾಡ್ತಾಯಿಲ್ಲ. ಬೇಕು ಅಂದರೆ ನೀವು ಅದನ್ನು ಕೂಡ ಆ್ಯಡ್ ಮಾಡ್ಕೊಬೋದು. ಸ್ವಲ್ಪ ಸಿಮ್ ಫ್ಲೇಮಲ್ಲಿ ಕ್ಲೀನಾಗಿ ಲೈಟಾಗಿ ಘಮ ಬರೋ ಥರ ಹುರ್ಕೊಳ್ಳಿ, ತುಂಬಾ ಜಾಸ್ತಿ ಫ್ಲೇಮಲ್ಲಿ ಹುರಿಬೇಡಿ. ಎಲ್ಲ ಹುರಿದಿದ್ದು ಆದಮೇಲೆ ಚೆನ್ನಾಗಿ ಆರಿಸ್ಕೊಂಡು ಆರಿಸ್ಕೊಂಡು ಆದಮೇಲೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ನೀವು ಅದನ್ನು ಪೌಡ್ರು ಮಾಡಿ ಇಟ್ಕೊಬಹುದು. ಸ್ವಲ್ಪ ತರಿ ತರಿಯಾಗಿಯೇ ಪೌಡ್ರು ಮಾಡ್ಕೊಳ್ಳಿ, ತುಂಬ ಫೈನ್ ಪೇಸ್ಟ್ ಅಂತ ಏನು ಬೇಡ. ಸೊ ಅದನ್ನು ಮಾಡಿಕೊಂಡ್ರೆ ನಿಮಗೆ chicken ಫ್ರೈ ಮಾಡುವಾಗಾಗಿರ್ಬೋದು, chicken ಸಾಂಬಾರು, mutton ಸಾಂಬಾರು, ಅಥವಾ ನೀವು chicken ಬಿರಿಯಾನಿ ಮಾಡುವಾಗಾಗಿರಬಹುದು, ಅಥವಾ ಪಲಾವ್ ಮಾಡುವಾಗಾಗಿರ್ಬೋದು, ತುಂಬಾ ಟೈಮ್ ಸೇವ್ ಆಗುತ್ತೆ ನಿಮಗೆ. ಎಲ್ಲ ಟೈಮಲ್ಲೂ ಮಸಾಲೆನ ರುಬ್ಬಿನೇ ಮಾಡೋಕ್ಕಾಗಲ್ಲ ಅಲ್ವಾ? ಅಂಥ ಟೈಮಲ್ಲಿ ನಾವು ಈ garam masala ಪೌಡರ್ಸ್ನ ಯೂಸ್ ಮಾಡ್ಬೋದು. ಜೊತೆಗೆ ಇದೇ ರೀತಿ ನೀವು ಸಪ್ರೇಟಾಗಿ ಪೆಪ್ಪರ್ ಪೌಡರ್, ಜೀರಾ ಪೌಡರ್, ಸಪ್ರೇಟಾಗಿ ಮೆಣಸಿನ್ಕಾಯಿ ಪುಡಿ, ಅಂದರೆ ಕೆಂಪು ಮೆಣಸಿನ್ಕಾಯಿ ಪುಡಿ ಇದನ್ನು ಮಾಡಿಟ್ಕೊಂಡ್ರೂ ಕೂಡ ತುಂಬಾ ಈಸಿಯಾಗಿ ತುಂಬ ಡೆಲಿಷಿಯಸ್ ಆಗಿ ನಾವು ಅಡುಗೆಗಳನ್ನ ಮಾಡ್ಕೊಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಇದೇ ಪ್ರಪೋರ್ಷನಲ್ಲಿ ಇದೇ ಇಂಗ್ರೀಡಿಯೆಂಟ್ಸ್ನ ಹಾಕಿ garam masala ಪೌಡರ್ನ ಮಾಡಿಕೊಡಿ, ಹೇಗಿತ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ. ಇದೇ ರೀತಿ ಒಂದು ಒಳ್ಳೊಳ್ಳೆ ವೀಡಿಯೋಸ್ಗೋಸ್ಕರ ammana kai ruchiಯನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you so much.